ಬಹುನಿರೀಕ್ಷಿತ ಎಂಡ್ ಆಫ್ ಸೀಸನ್ ಸೇಲ್ ಬೆಂಗಳೂರಿನ ಲೂಲು ಸ್ಟೋರ್ಗಳಲ್ಲಿ ಆಗಮಿಸುತ್ತಿದ್ದು ವರ್ಷದ ಅತಿದೊಡ್ಡ ರಿಯಾಯಿತಿಗಳನ್ನು ತರುತ್ತಿದೆ ಜುಲೈ ಮೂರು ನಾಲ್ಕು ಐದು ಮತ್ತು ಆರರಂದು ನಡೆಯಲಿದ್ದು ದಿನಸಿ ಎಲೆಕ್ಟ್ರಾನಿಕ್ಸ್ ಫ್ಯಾಷನ್ ಮತ್ತು ಇನ್ನೂ ಹೆಚ್ಚಿನವುಗಳನ್ನು ಒಳಗೊಂಡಂತೆ ಬಹು ವಿಭಾಗಗಳಲ್ಲಿ ವ್ಯಾಪಕ ಶ್ರೇಣಿಯ ಉತ್ಪನ್ನಗಳ ಮೇಲೆ ಫ್ಲಾಟ್ ಶೇಕಡ ಐವತ್ತರಷ್ಟು ರಿಯಾಯಿತಿಗಳನ್ನು ಖರೀದಿದಾರು ಆನಂದಿಸಬಹುದು ಮುನ್ನೂರಕ್ಕೂ ಹೆಚ್ಚು ಬ್ರ್ಯಾಂಡ್ಗಳು ಭಾಗವಹಿಸುವುದರಿಂದ ಬೆಂಗಳೂರಿನ ಎಲ್ಲ ಖರೀದಿದಾರರಿಗೆ ಇದು ಅಂತಿಮ ಶಾಪಿಂಗ್ ಕಾರ್ಯಕ್ರಮವಾಗಿರುತ್ತದೆ ಈ ಮಾರಾಟವು ಲೂಲು ಮಾಲ್ ರಾಜಾಜಿ ನಗರ ಲೂಲು ಹೈಫರ್ ಮಾರ್ಕೆಟ್ ವಿಆರ್ ಮಾಲ್ ವೈಟ್ಫೀಲ್ಡ್ನಲ್ಲಿ ಲೂಲು ಡೈಲಿ ಲೂಲು ಕನೆಕ್ಟ್ ಮತ್ತು ಆರ್ ಇ ಒ ಫೋರಮ್ ಮಾಲ್ ಫಾಲ್ಕನ್ ಸಿಟಿಯಲ್ಲಿ ಲೂಲು ಡೈಲಿ ಮತ್ತು ಎಂ ಫೈವ್ ಇ ಟಿ ಮಾಲ್ ಎಲೆಕ್ಟ್ರಾನಿಕ್ ಸಿಟಿಯಲ್ಲಿ ಲೂಲು ಡೈಲಿಯಲ್ಲಿ ವ್ಯಾಪಿಸಿದೆ ಖರೀದಿದಾರರು ತಮ್ಮ ನೆಚ್ಚಿನ ವಸ್ತುಗಳನ್ನು ಅರ್ಧ ಬೆಲೆಯಲ್ಲಿ ಪಡೆಯುವ ಅವಕಾಶವನ್ನು ನೀಡುತ್ತದೆ ನೀವು ಪ್ರೀಮಿಯಂ ಫ್ಯಾಷನ್ ಗ್ಯಾಜೆಟ್ಗಳು ಗೃಹೋಪಯೋಗಿ ವಸ್ತುಗಳು ಅಥವಾ ಈವೆಂಟ್ನ ತಾಜಾ ದಿನಸಿ ವಸ್ತುಗಳನ್ನು ಹುಡುಕುತ್ತಿರಲಿ ಲೂಲು ಎಲ್ಲರಿಗೂ ಅಜಯ ಬೆಲೆಯಲ್ಲಿ ಏನನ್ನಾದರೂ ಹೊಂದಿದೆ ಈ ಕಾರ್ಯಕ್ರಮದ ಸಮಯದಲ್ಲಿ ಎಲ್ಲ ಲೂಲು ಔಟ್ಲೆಟ್ಗಳು ತಮ್ಮ ತೆರೆಯುವ ಸಮಯವನ್ನು ಮಧ್ಯರಾತ್ರಿವರೆಗೆ ವಿಸ್ತರಿಸುತ್ತವೆ ಇದು ಸ್ವಂತ ವೇಗದಲ್ಲಿ ಶಾಪಿಂಗ್ ಮಾಡಲು ಸಾಕಷ್ಟು ಸಮಯವನ್ನು ಖಚಿತಪಡಿಸುತ್ತದೆ ಹೆಚ್ಚುವರಿಯಾಗಿ ಲೂಲು ಜುಲೈ ಮೂರರಿಂದ ಜುಲೈ ಆರರವರೆಗೆ ವಿಶೇಷ ಹರಾಜನ್ನು ನೀಡುತ್ತಿದೆ ಅಲ್ಲಿ ಗ್ರಾಹಕರು ಒಂದು ರೂಪಾಯಿಯಿಂದ ಪ್ರಾರಂಭವಾಗುವ ಇತ್ತೀಚಿನ ಎಲೆಕ್ಟ್ರಾನಿಕ್ಸ್ ಗೃಹೋಪಯೋಗಿ ವಸ್ತುಗಳು ಗೆಜೆಟ್ ಮತ್ತು ಇನ್ನೂ ಹೆಚ್ಚಿನದನ್ನು ಆಯ್ಕೆ ಮಾಡಲು ಬಿಡ್ ಮಾಡಬಹುದು